ಎಸ್, ನಾನು ರೈತರು ಮಾತಾಡಿಸ್ತೀನಿ ಅಂತ ಹೇಳಿದೆ. ಎಸ್, ನೀವು ನೋಡ್ತಾ ಇದ್ದೀರಾ, ಇವರೇ ರೈತರು, ಲಕ್ಷ್ಮೀಪುರದ ಜಗದೀಶ್ ಅಂತೇಳಿ. ಇವರು ಡೀಲರ್ ಕೂಡ, ಅಂದರೆ ಈ ರೈತರುಗಳಿಗೆ ಒಂದು ಡ್ರಿಪ್ಪು ಈ ಥರದ ಇರಿಗೇಷನ್ ಎಲ್ಲ ಮಾಡಿಸ್ಕೊಳ್ತಿರಲ್ಲ, ಆ ಥರ ಡೀಲಿಂಗ್ ಕೂಡ ಮಾಡುವಂಥವ್ರು. ಇವರು ಮೂರು ಎಕರೆಯಲ್ಲಿ ಮೂರು ಎಕರೆ ಫ್ಲಾಟ್ಗೆ ಈಗ ಸುತ್ತಲೂ ಕೂಡ ರಕ್ಷಣಾ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ತಂತಿ ಬೇಲೆಯನ್ನು ಹಾಕಿಸ್ಕೊಂಡು ಪ್ರಕಾಶ್ ಸರ್ ಅವರು ಹಾಕಿಸ್ಕೊಟ್ಟಿರುವಂಥದ್ದು. ಸರ್ ಜಗದೀಶ್ ಸರ್ ನಮಸ್ತೆ.
ನಮಸ್ಕಾರ.
ಹೇಗಿತ್ತು ಸರ್ ಪ್ರಕಾಶ್ ಸರ್ ಅವ್ರ ವರ್ಕ್ ಹೆಂಗಿತ್ತು ಅಂತ?
ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ
ಕ್ವಾಲಿಟಿ ಆಫ್ ವರ್ಕು ಮತ್ತು ಕ್ವಾಲಿಟಿ ಆಫ್ ಮೆಟೀರಿಯಲ್ ಎರಡೂ ಕ್ವಾಲಿಟಿ ಇದೆ.
ಹಾಂ ಓಕೆ ಹಾಂ ಹಾಂ
ಟಾಟಾ ಕಂಪ್ನಿದು ತಂತಿ ಹಾಕಿದ್ದಾರೆ.
ಹಾಂ
ಕಲ್ಲುಗಳು ಒಂದು ಯೂನಿಫಾರಮ್ ಆಗಿದೆ.
ಹ್ಞೂ ಹ್ಞೂ ಅಂದರೆ ಸರ್ ನೀವು ಇವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ? ನಿಮ್ಗೆ ಇವರೇ ಇವರೇ ಹಾಕ್ಕೊಡ್ಬೇಕು ಅಂತ ಯಾಕೆ ಬಂತು ಅಂತ?
ಅದು ಹಾಂ ಹಾಗೆಲ್ಲ ನೋಡಿದೆ ನಾನು.
ಹಾಂ
ನಾನು ಡ್ರಿಪ್ ಡೀಲರ್ ಆಗಿರೋದ್ರ ದಸೆಯಿಂದ ನಾನು ಅಲ್ಲಿ ಡೀಲರ್ ಆಗಿ ಒಂದು ಫ್ಲ್ಯಾಟ್ಗೆ ಹೋಗಿದ್ದೆ.
ಹಾಂ ಓಕೆ ಹಾಂ ಹಾಂ ಹಾಂ
ನಮ್ಮವ್ರು ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಫೆನ್ಸಿಂಗ್ ಮಾಡ್ತಾಯಿದ್ರು ಇವರು.
ಹ್ಞೂ ಹ್ಞೂ
ಫೆನ್ಸಿಂಗ್ ಮಾಡ್ತಾಯಿದ್ರಲ್ಲ, ಎಷ್ಟು ಏನು ಯಾವ ಊರಿನವ್ರು ಮಾಡ್ತಾಯಿರೋದು ಏನು ಅಂತೆಲ್ಲ ಕೇಳಿದೆ. ಆಮೇಲೆ ಇವರು ಅಲ್ಲೇ ಇವರ ಮೇಸ್ತ್ರಿ ಅವರೆಲ್ಲ ಇದ್ದರು.
ಹ್ಞೂ
ಆಮೇಲೆ ನಮ್ಮದು ಹಿಂಗೊಂದು ಫ್ಲ್ಯಾಟ್ ಇದೆಯಪ್ಪ, ಮೂರು ಎಕರೆ ಮೂವತ್ತ್ಮೂರು ಗುಂಟೆ.
ಹ್ಞೂ
ಜಗದೀಶ್ ಅಣ್ಣವರೇ, ನಮ್ಮ ಕೆಲಸ ಹೆಂಗಿತ್ತು?
ಹಾಂ ಹೇಳಿ ಸರ್.
ನಮ್ಮ ಫೆನ್ಸಿಂಗ್ ಯಾವ ಥರ ಇತ್ತು? ಹ್ಞೂ
ಚೆನ್ನಾಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಿಮ್ಮ ಲೇಬರ್ಸು.
ಹ್ಞೂ ತಂತಿ ಮೆಟೀರಿಯಲ್ಸ್ ಎಲ್ಲ ಕಲ್ಲೆಲ್ಲ ನಿಮ್ಗೆ ಒಪ್ಪಿಗೆ ಆಯಿತಾ?
ತುಂಬ ಮೆಟೀರಿಯಲ್ ನೋಡಿದೆ ನಾನು. ಮೆಟೀರಿಯಲ್ಲು ಟಾಟಾದು ಬಂದ ತಕ್ಷಣ ನೋಡಿದೆ, ಟಾಟಾ ಕಂಪ್ನಿದು ಚೆನ್ನಾಗಿರುತ್ತೆ.
ಎಸ್ ನಾನು ರೈತರು ಮಾತಾಡಿಸ್ತೀನಿ ಅಂತ ಹೇಳಿದೆ. ಎಸ್, ನೀವು ನೋಡ್ತಾ ಇದ್ದೀರಾ, ಇವರೇ ರೈತರು, ಲಕ್ಷ್ಮೀಪುರದ ಜಗದೀಶ್ ಅಂತೇಳಿ. ಇವರು ಡೀಲರ್ ಕೂಡ, ಅಂದರೆ ಈ ರೈತರುಗಳಿಗೆ ಒಂದು ಡ್ರಿಪ್ಪು ಈ ಥರದ ಇರಿಗೇಷನ್ ಎಲ್ಲ ಮಾಡಿಸ್ಕೊಳ್ತಿರಲ್ಲ, ಆ ಥರ ಡೀಲಿಂಗ್ ಕೂಡ ಮಾಡುವಂಥವ್ರು. ಇವರು ಮೂರು ಎಕರೆಯಲ್ಲಿ ಮೂರು ಎಕರೆ ಫ್ಲಾಟ್ಗೆ ಈಗ ಸುತ್ತಲೂ ಕೂಡ ರಕ್ಷಣಾ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ತಂತಿ ಬೇಲೆಯನ್ನು ಹಾಕಿಸ್ಕೊಂಡು ಪ್ರಕಾಶ್ ಸರ್ ಅವರು ಹಾಕಿಸ್ಕೊಟ್ಟಿರುವಂಥದ್ದು. ಸಂಪೂರ್ಣವಾಗಿ ಈಗ ಎಲ್ಲವೂ ಕೂಡ ಆ ಒಂದು ಕೊನೆಯ ಹಂತಕ್ಕೆ ಬಂದಿದೆ. ಇವತ್ತು ನಾವು ಕೊನೆಯ ಹಂತದ ದಿನ ಕೂಡ ಒಂದು ಒಳ್ಳೆ ದಿನ ಬಂದಿದ್ದೀವಿ ಅಂತ ಹೇಳ್ಬೋದು. ಸುಮಾರು ಹತ್ತಾರು ಜನ ವರ್ಕರ್ಸ್ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸರ್ ಜಗದೀಶ್ ಸರ್ ನಮಸ್ತೆ.
ನಮಸ್ಕಾರ.
ಹೇಗಿತ್ತು ಸರ್ ಪ್ರಕಾಶ್ ಸರ್ ಅವ್ರ ವರ್ಕ್ ಹೆಂಗಿತ್ತು ಅಂತ?
ಚೆನ್ನಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಹಾಂ
ಕ್ವಾಲಿಟಿ ಆಫ್ ವರ್ಕು ಮತ್ತು ಕ್ವಾಲಿಟಿ ಆಫ್ ಮೆಟೀರಿಯಲ್ಲು ಎರಡೂ ಕ್ವಾಲಿಟಿ ಇದೆ.
ಹಾಂ ಓಕೆ ಹಾಂ ಹಾಂ
ಟಾಟಾ ಕಂಪ್ನಿದು ತಂತಿ ಹಾಕಿದ್ದಾರೆ.
ಹಾಂ
ಕಲ್ಲುಗಳು ಒಂದು ಯೂನಿಫಾರಮ್ ಆಗಿದೆ.
ಹ್ಞೂ ಹ್ಞೂ
ಹಾಗಾಗಿ ಏನು ತೊಂದರೆ ಇಲ್ಲ, ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಹ್ಞೂ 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 ಅಂದರೆ ಸರ್ ನೀವು ಇವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ? ನಿಮ್ಗೆ ಇವರೇ ಇವರೇ ಹಾಕ್ಕೊಡ್ಬೇಕು ಅಂತ ಯಾಕೆ ಬಂತು ಅಂತ?
ಅದು ಹಾಂ ಹಾಗೆಲ್ಲ ನೋಡಿದೆ ನಾನು.
ಹಾಂ
ನಾನು ಡ್ರಿಪ್ ಡೀಲರ್ ಆಗಿರೋದ್ರ ದಸೆಯಿಂದ ನಾನು ಅಲ್ಲಿ ಡೀಲರ್ ಆಗಿ ಒಂದು ಫ್ಲ್ಯಾಟ್ಗೆ ಹೋಗಿದ್ದೆ.
ಹಾಂ
ಅಲ್ಲಿ ನಮ್ಮವ್ರು ಕೆಲಸ ಮಾಡ್ತಾಯಿದ್ರು.
ಓಕೆ ಹಾಂ ಹಾಂ ಹಾಂ
ಅಲ್ಲಿ ಫೆನ್ಸಿಂಗ್ ಮಾಡ್ತಾಯಿದ್ರು ಇವರು.
ಹ್ಞೂ ಹ್ಞೂ ಹ್ಞೂ
ಫೆನ್ಸಿಂಗ್ ಮಾಡ್ತಾಯಿದ್ರಲ್ಲ, ಎಷ್ಟು ಏನು ಯಾವ ಊರಿನವ್ರು ಮಾಡ್ತಾಯಿರೋದು ಏನು ಅಂತೆಲ್ಲ ಕೇಳಿದೆ. ಆಮೇಲೆ ಇವರು ಅಲ್ಲೇ ಇವರ ಮೇಸ್ತ್ರಿ ಅವರೆಲ್ಲ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮದು ಹಿಂಗೊಂದು ಫ್ಲ್ಯಾಟ್ ಇದೆಯಪ್ಪ, ಮೂರು ಎಕರೆ ಮೂವತ್ತ್ಮೂರು ಗುಂಟೆ, ಅಲ್ಲಿ ಹೋಗಿ ನಮ್ಮದು ಒಂದು ಸರಿ ನೋಡ್ಕೊಂಬನ್ನಿ ಅಂತ ಅಂದೆ.
ಹ್ಞೂ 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 ಹ್ಞೂ
ಬಂದು ನೋಡ್ಕೊಂಬಂದರು. ಮತ್ತು ಅದರಲ್ಲಿ ಮಾತುಕತೆ ಆಡಿಕೊಂಡು ನಾವು ಮಾಡೋಕ್ಕೆ ಹೇಳಿದೆ, ಅವರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ತ್ರೀ ಫೋರ್ ಡೇಸಿಂದ ಕೆಲಸ ಮಾಡ್ತಾಯಿದ್ದಾರೆ, ಮಾಡಿ ಮುಗಿಸ್ತಾ ಇದ್ದಾರೆ ಆಗಲೇ.
ಹ್ಞೂ ಹ್ಞೂ ರೆಸ್ಪಾನ್ಸ್ ಹೆಂಗಿತ್ತು ಸರ್? ನೀವು ಸ್ಟಾರ್ಟಿಂಗ್ ಇವ್ರ ಕಾ ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತು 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 ಚೆನ್ನಾಗಿತ್ತು.
ವರ್ಕರ್ಸ್ ಸರ್, ಈಗ ಅವರು ಕೆಲಸ ಮಾಡ್ತಾ ಇದ್ದಾರೆ, ಇವ್ರ ಮುಖಾಂತರ ಕೆಲಸ ಮಾಡ್ತಾ ಇರೋದು, ವರ್ಕರ್ಸ್ ನಿಮ್ಗೆ ಯಾವ ರೀತಿ ಸ್ಪಂದಿಸಿದ್ರು?
ಹಾಂ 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 ಇಲ್ಲ, ಅವರು ಹೇಳಿದ್ ಮಾಡ್ತಾರೆ ಪಾಪ.
ಹ್ಞೂ ಹ್ಞೂ
ಏನೋ ಒಂದಷ್ಟು ಗುಂಡಿ ಸಾಲ್ಟ್ ತುಂಬ ಕಡಿಮೆ ಇದೆಯಪ್ಪ ಅಂತ ಅಂದರೆ ಕಲ್ಲೋ ಪಲ್ಲೋ ಇದ್ದರೆ ಕಡಿಮೆ ಇರುತ್ತೆ, ಅದನ್ನು ಸ್ವಲ್ಪ ಕುಟ್ಟಿ ಮಾಡಿ ತೆಗೆದು ಅದು ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಮತ್ತು ಕೆಲವೆಲ್ಲ ನಾನೇ ಚೆಕ್ ಮಾಡಿದೆ, ಕೆಲವೆಲ್ಲ ಅಳ್ಳಾಡ್ತಾ ಇದ್ದರೆ ಅಂಥವಕ್ಕೆಲ್ಲಕ್ಕೂ ಪುನಃ ಕಲ್ಲು ಹಾಕಿ ಮಾಡಿದ್ದಾರೆ, ಎಲ್ಲನೂ ಬಂದೋಬಸ್ತ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ ನಾನು ಅದನ್ನೇ ಹೇಳಿದೆ, ಪ್ರಕಾಶ್ ಸರ್ಗೆ ಬಂದಾಗ ಹೇಳಿದೆ, ಇಲ್ಲಿ ರೈತರು ಇದ್ರಲ್ಲ, ನೀವು ಕೊಟ್ಟಿದ್ದೀರಲ್ಲ ರೈತರು ಬಂದಾಗ ಒಂದು ಎರಡು ಮೂರು ಕಲ್ ಚೆಕ್ ಮಾಡ್ತಾ ಇದ್ರು, ಒಂದು ಸ್ವಲ್ಪ ಲೂಸ್ ಇದ್ವು ಹೇಳ್ತಾ ಇದ್ರು ವರ್ಕರ್ಸ್ಗೆ, ಲೂಸ್ ಆಗಿದೆ ಅಂತಿದ್ದಂಗೆ ಅವ್ರು ಇಮ್ಮಿಡಿಯೇಟ್ ಸ್ಪಂದಿಸಿ ತಕ್ಷಣ ಅದಕ್ಕೊಂದು ಕಲ್ಲು ಹಾಕಿ ಬಿಗಿ ಮಾಡ್ಕೊಂಡು ಕೆಲಸ ಮಾಡಿದ್ರು.
ಹ್ಞೂ ಹಾಂ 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 ಹೌದು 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 ಹೌದು, ಬಿಗಿ ಮಾಡಿದ್ದಾರೆ ಬಿಗಿ ಮಾಡಿದ್ದಾರೆ ಆಲ್ಮೋಸ್ಟು.
ಹಾಂ ಸರ್, ಎಷ್ಟು ದಿನ ಎಷ್ಟು ದಿನಕ್ಕೆ ಒಪ್ಸಿದ್ರಿ ಇವ್ರಿಗೆ?
ನಾನು ಡೈ ಅವ್ರಿಗೇನು ಇಷ್ಟು ದಿವಸ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಲೇಬರ್ದು ನಮಗೆ ಗೊತ್ತಿದೆ ಅದ್ರ ಪ್ರಾಬ್ಲಮ್ಮು.
ಓಕೆ. ಹಾಂ
ಲೇಬರು ಒಂದೇ ಸಮ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಮಾಡಿದ್ರು, ಒಂದು ಫೋರ್ ಡೇಸಿಂದ ಕಂಪ್ಲೀಟ್ ಮಾಡಿದ್ದಾರೆ.
ಹಾಂ ಹ್ಞೂ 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 ಖುಷಿ ಇದೆಯಾ ಇವ್ರದ್ದು ಕೆಲಸ?
ಇವತ್ತು ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗುತ್ತೆ. ಹಾಂ, ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಯಾಕೆ ಅನ್ನಿಸ್ತು ನಿಮಗೆ ಈ ಒಂದು ರಕ್ಷಣೆ ಬೇಲಿ ಹಾಕಿಸ್ಕೊಬೇಕು ಅಂತ ಯಾಕೆ ಅನ್ನಿಸ್ತು?
ಏನಿಲ್ಲ, ಬೇಸಿಗೆ ಟೈಮಲ್ಲಿ ಏನಾಗುತ್ತೆ ಅಂದರೆ ನೀರಾವರಿ ಟೈಮ್ನಲ್ಲಿ ಏನು ತೊಂದರೆ ಇಲ್ಲ, ಮಳೆಗಾಲದಲ್ಲಿ.
ಹ್ಞೂ ಹ್ಞೂ
ಬೇಸಿಗೆ ಟೈಮಲ್ಲಿ ಏನಾಗುತ್ತೆ, ಆ ಕಡೆ ನಮ್ಮ ಎಡ ಮತ್ತು ಬಲ ಎಲ್ಲ ಖಾಲಿ ಜಮೀನಿರುತ್ತೆ, ಅಲ್ಲಿ ದನಗಳು ಬಿಡ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಆ ದನಗಳು ಇಲ್ಲಿ ಬಂದು ನಮ್ಮ ಬಾಳೆ ಸೊಸಿ, ತೆಂಗಿನ ಸೊಸಿ ಮತ್ತು ಅಡಿಕೆ ಸೊಸಿ ಎಲ್ಲ ಉಜ್ಜುತ್ತವೆ.
ಹ್ಞೂ ಹ್ಞೂ
ಕಡ್ದ ಇದು ಅಂಥದ್ದು ಸಣ್ಣ ಪುಟ್ಟ ಗಿಡ ಇದ್ದರೆ ಕಡ್ದಾಕ್ಬಿಡುತ್ತೆ.
ಹೌದು. ಹ್ಞೂ
ಆ ಒಂದು ಕಾರಣಕ್ಕೆ. ಆಮೇಲೆ ನಾವು ಸಿಟೀಲಿ ಇದ್ದು ಅಲ್ಲಿಂದ ಬರೋರು, ಮ್ಯಾನೇಜ್ ಮಾಡಬೇಕು.
ಹೌದು ಹೌದು. ಹ್ಞೂ ಹ್ಞೂ
ಸದಾ ನಾವು ಇಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ, ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ.
ಕರೆಕ್ಟ್. ಹ್ಞೂ
ಹಾಗಾಗಿ ನಮಗೆ ಇದು ಅನುಕೂಲ. ಈಗ ನಾವು ಇಲ್ಲೇನಂದರೆ ಗೇಟ್ ಹಾಕ್ಕೊಂಡು ಹೊರ್ಟೋಗ್ತೀವಿ, ಯಾರೂ ಒಳಗಡೆ ಬರೋ ಹಾಗಿಲ್ಲ.
ಹ್ಞೂ
ಈಗ ಕಾಯಿಗಳು ಬಿದ್ದಿರ್ತಾವಲ್ಲಿ, ಯಾರೋ ತೊಗೊಂಡೋಗ್ತಾರೆ.
ಹೌದು, ಯಾರೋ ತಗೊಂಡೋಗ್ಬಿಡ್ತಾರೆ ಬಂದು. ಹೌದು.
ಆ ಥರದ ಪ್ರಾಬ್ಲಮ್ಸ್ ಎಲ್ಲ ಇತ್ತು.
ಆಮೇಲೆ ಮತ್ತೊಂದು ಮತ್ತೊಂದು ವಿಚಾರ ಸರ್, ನೀವು ರೈತರು ಅನ್ನೋ ಕಾರಣಕ್ಕೋಸ್ಕರ ಕೇಳಲೇಬೇಕಿದ್ದನ, ಈ ಈ ಒಂದು ಬದು ಬದುಗೋಸ್ಕರ ಉಯ್ದಾಡುವಂಥದ್ದು ಆ ಸಂದರ್ಭದಲ್ಲಿ ಅದಕ್ಕೂ ಒಂದು ರಕ್ಷಣೆ ಬೇಲಿ ಬೇಕು ಅನ್ಸಲ್ವಾ ಸರ್?
ಹ್ಞೂ ಹಾಂ,
ಅಂದರೆ ಅಕ್ಕಪಕ್ಕದವ್ರು ಇದ್ದಂಥ ಸಂದರ್ಭದಲ್ಲಿ ಹಾಗೆ ಒತ್ತುವರಿ ಮಾಡ್ಕೊಳುವಂಥದ್ದು.
ಇಲ್ಲ, ಅದು ಅದೂ ಇರುತ್ತೆ. ಹಾಂ, ಒತ್ತುವರಿ ಮಾಡ್ಕೊಳ್ಳೋ. ಈಗ ನಾನೇನು ನೋಡಿ ಇಲ್ಲಿ ಆ ಸೈಡಲ್ಲಿ ಎರಡು ಅಡಿ ಹೆಚ್ಚು ಕಡಿಮೆ ನಮ್ಮ ಜಾಗದಿಂದ ಒಂದೂವರೆ ಅಡಿಯಿಂದ ಎರಡು ಅಡಿವರೆಗೆ ಬಿಟ್ಬಿಟ್ಟಿದ್ದೀನಿ ನಮ್ಮ ಕಡೆಗೆ.
ಹಾಂ ಹಾಂ ಹ್ಞೂ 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 ಹೌದು.
ಆ ಕಲ್ಲಿದೆ ಅಲ್ಲಿ ನಿಮಗೆ ಯಾವುದು ಬಾಂಡ್ ಕಲ್ಲಿದೆ, ಯಾವುದು ಸರ್ವೆ ಮಾಡಿರೋದು, ಆ ಕಲ್ಲಿಂದ ಒಂದು ಅಡಿ ಒಂದೂವರೆ ಅಡಿ ಎಲ್ಲ ಬಿಟ್ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅವರು ನಮ್ಗೆ ಅಲ್ಲಿ ಆ ಕಡೆಗೂ ನಮ್ಮ ಜಮೀನಿದೆ, ಈ ಕಲ್ಲಿಂದ ಆಚೆಗೂ ನಮ್ಮ ಜಮೀನಿದೆ, ಒಂದೂವರೆ ಅಡಿ ಇದೆ.
ಹ್ಞೂ ಹೌದು. ಅಲ್ಲ ಅಲ್ಲ ಸರ್, ಈಗ ಇವರು ಬಂದ ಸಂದರ್ಭದಲ್ಲಿ ನಿಮಗೆ ಈಗ ಅಕ್ಕಪಕ್ಕದವರು ಇಲ್ಲಿ ಕಲ್ಲು ನೆಡಬೇಕು ಇಲ್ಲಿ ಕಲ್ಲು ನೆಡಬೇಕು ಅಂದಾಗ ಇವ್ರಿಗೆ ತೊಂದರೆ ಆಗ್ಬಿಡುತ್ತಲ್ಲ, ಆ ಸಂದರ್ಭದಲ್ಲಿ ಹೆಂಗ್ ಮ್ಯಾನೇಜ್ ಮಾಡಿದ್ರಿ ಅಂತ?
ಇಲ್ಲ, ಏನಿಲ್ಲ, ನನಗೆ ಯಾರು ಏನು ಬಂದು ಹೇಳೂ ಇಲ್ಲ, ಏನಿಲ್ಲ.
ಅಲ್ಲ, ಬೇರೆ ಕಡೆ ರೈತರು ಹೇಳಿದ್ ನಿಮ್ದು ಅಂತಲ್ಲ, ಹೆಂಗ್ ಮ್ಯಾನೇಜ್ ಮಾಡ್ತಾರೆ ಆ ಸಂದರ್ಭದಲ್ಲಿ ನಿಮ್ಗೆ ಅವ್ರು ಹೆಂಗ್ ಒಪ್ಪಿಸ್ತಾರೆ ಅಂತ, ಇಲ್ಲಿಗೆ ನೆಡಬೇಕಾ ಇಲ್ಲಿಗೆ ನೆಡಬೇಕು?
ಹಾಂ, ಬೇರೆ ಕಡೆ ಹಾಂ ಇಲ್ಲ, ಅದು ಪಾಪ ಅವ್ರೇನು ಮಾಡೋಕ್ಕಾಗಲ್ಲ, ನಾವು ಹೇಳಿದ ಕಡೆನೇ ಮಾಡ್ಕೋಬೇಕಾಗತ್ತೆ.
ಹಾಂ ಹೌದು. ಹಾಂ
ನಾವು ನಮ್ಮ ಮತ್ತು ನಮ್ಮ ಬಾಜುದಾರರು ಇರ್ತಾರಲ್ಲ, ನಮ್ಮ ಕಾಂಪ್ರಮೈಸಲ್ಲಿ ನಾವು ಮಾಡ್ಕೊಂಡು ಅವ್ರಿಗೆ ಜಾಗ ಕೊಟ್ಟರೆ ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ ಎಸ್. ಹಾಂ
ಆ ಇನ್ನು ಅವ್ರ ಮಧ್ಯಪ್ಪ ಒಂದು ಅವ್ರ ಜೊತೆ ಮಾತಾಡೋಕ್ಕಾಗತ್ತಾ?
ಹ್ಞೂ ಅಂದರೆ ಅದಕ್ಕೆ ಸ್ಪಂದಿಸ್ತಾರೆ, ನೀವು ಹೇಳ್ದಂಗೆ ಎಲ್ಲಿ ಎಲ್ಲಿಡ್ಬೇಕೋ ಕಲ್ಲನ್ನ ಅಲ್ಲೇ ನೆಟ್ಟು ಅವ್ರಿಗೆ.
ಹಂಗಾಗಿ ಹಾಂ ಹಾಂ ನಾವು ಎಲ್ಲಿ ಹೇಳ್ತೀವೋ ಅಲ್ಲಿ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ನಾನೀಗ ಆ ಸೈಡ್ ಹೇಳಿದೆ, ನಾನು ಒಂದು ಒಂದೂವರೆ ಅಡಿ ಬಿಟ್ಬಿಟ್ಟೆ ತೆಗೀರಪ್ಪ, ನಮ್ಮದೇ ಆ ಕಡೆ ಇರಲಿ, ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಇನ್ನು ಆ ಸೈಡಲ್ಲಿ ನಮ್ಮ ಚಿಕ್ಕಪ್ಪ ಅವ್ರದ್ದೇ ಇದೆ, ನಾನು ಅಲ್ಲೂ ಒಂದು ಅರ್ಧ ಅಡಿ ಮುಕ್ಕಾಲು ಅಡಿ ಬಿಟ್ಟು ಈ ಕಡೆಗೆ ತಗೊಂಡಿದ್ದೀನಿ.
ಹ್ಞೂ ಎಸ್, ಇದು ಜಗದೀಶ್ ಅವರ ಮಾತಾಗಿರುವಂಥದ್ದು. ಅಂದರೆ ಅವರು ಕೂಡ ಈಗಾಗಲೇ ಅವ್ರು ಬೇರೆ ಕಡೆ ಇದ್ದಾರೆ, ಬಟ್ ಇಲ್ಲಿ ಒಂದು ತೋಟಗಳಿಗೆ ರಕ್ಷಣೆ ಬೇಕು ಅನ್ನೋ ಸಂದರ್ಭದಲ್ಲಿ ಫೆನ್ಸಿಂಗ್ ವ್ಯವಸ್ಥೆ ಆಗಲೇಬೇಕಾಗುತ್ತೆ. ಬಹುತೇಕ ಈಗ ರೈತರು ಈ ಥರದೊಂದು ವ್ಯವಸ್ಥೆಗೆ ಮಾರು ಹೋಗ್ತಾ ಇದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ತೋಟಗಳಿಗೆ ಒಂದು ರಕ್ಷಣಾ ಕವಚ ಇದ್ದರೆ ನಮ್ಮ ತೋಟ ರಕ್ಷಣೆ ಆಗಿರುತ್ತೆ. ಯಾವುದು ಕೂಡ ಎಲ್ಲೂ ಕೂಡ ಆ ಒಂದು ಯಾವುದೇ ಭಯ ಇಲ್ದಂಗೆ ನಾವು ಎಲ್ಲಿ ಬೇಕಾದ್ರೂ ಇದ್ರೂ ಕೂಡ ನಮ್ಮ ತೋಟ ಅಲ್ಲೇ ಇರುತ್ತೆ, ಯಾವುದೇ ಸಮಸ್ಯೆ ಆಗಲ್ಲ, ಒತ್ತುವರಿ ಆಗುವಂಥ ಒಂದು ಭಯ ಇರಲ್ಲ. ಅಥವಾ ಯಾರೋ ಬಂದರು, ಕಳ್ಳರು ಕಾಕರು ಬಂದರು, ನಮ್ಮ ಅಡಿಕೆ ಗೊನೆ ಕಿತ್ತರು, ಕಾಯಿ ಕಿತ್ತರು, ಮತ್ತೇನು ಬಾಳೆಗೊನೆ ತಗೊಂಡು ಹೋದ್ರು, ಅಥವಾ ನಾವೇನೋ ಮೆಟೀರಿಯಲ್ಸ್ ಹಾಕಿರ್ತೀವಿ ತೋಟದಲ್ಲಿ, ಆ ಥರ ತೆಗೆದು ತೆಗೆದುಕೊಂಡು ಹೋದ್ರು, ಈ ಥರದ ಇವೆಲ್ಲವಕ್ಕೂ ಕೂಡ ಭಯ ಅನ್ನೋದು ದೂರ ಆಗುತ್ತೆ ಅನ್ನೋದು ಕೂಡ ಜಗದೀಶ್ ಅವರ ಮಾತಾಗ್ತಿರುವಂಥದ್ದು. ಈಗ ಮತ್ತೊಂದು ವಿಚಾರ ಅಂದರೆ ಮತ್ತೆ ಜಗದೀಶ್ ಸರು ಮತ್ತೆ ಪ್ರಕಾಶ್ ಸರ್ನು ಕೂಡ ಮಾತಾಡಿಸ್ತೀನಿ. ಅವ್ರು ಯಾವ ರೀತಿಯಾಗಿ ಸ್ಪಂದಿಸಿದ್ರು ಮತ್ತು ಇವ್ರು ಯಾವ ರೀತಿಯಾಗಿ ಅವ್ರಿಗೆ ಒಂದಷ್ಟು ತುಂಬ ಚೆನ್ನಾಗಿ ಮಾಡ್ಕೊ ಕೆಲಸ ಮಾಡಿಕೊಟ್ಟಿದ್ದಾರೆ ಅನ್ನೋದು ಕೂಡ ಅವ್ರ ಬಾಯಲ್ಲೇ ಹೇಳ್ಸುವಂಥ ಕೆಲಸ ಮಾಡ್ತೀನಿ. ಎಸ್, ಅವ್ರು ಏನು ಹೇಳ್ತಾರೆ ಒಂದು ಮುಂದುವರೆದ ಭಾಗದಲ್ಲಿ ನೋಡೋಣ.
ಅಣ್ಣವ್ರೆ, ನಮ್ಮ ಕೆಲಸ ಹೆಂಗಿತ್ತು, ನಮ್ಮ ಫೆನ್ಸಿಂಗ್ ಯಾವ ಥರ ಇತ್ತು?
ಹಾಂ, ಹೇಳಿ ಸರ್.
ಹ್ಞೂ
ಚೆನ್ನಾಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಿಮ್ಮ ಲೇಬರ್ಸು.
ಹ್ಞೂ ತಂತಿ ಮೆಟೀರಿಯಲ್ಸ್ ಎಲ್ಲ ಕಲ್ಲೆಲ್ಲ ನಿಮ್ಗೆ ಒಪ್ಪಿಗೆ ಆಯಿತಾ?
ತುಂಬ ಮೆಟ್ರಿಯಲ್ ನೋಡಿದೆ ನಾನು, ಮೆಟ್ರಿಯಲ್ಲು ಟಾಟಾದು ಬಂದ ತಕ್ಷಣ ನೋಡಿದೆ, ಟಾಟಾ ಕಂಪ್ನಿದು ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂದ್ಕೊಂಡಿದ್ದೀನಿ.
ಹ್ಞೂ
ಆಮೇಲೆ ಮತ್ತು ಇದು ಕಲ್ಲುಗಳು ಕೂಡ ಯೂನಿಫಾರಮಾಗೆ ಇದ್ದಿದ್ರಲ್ಲಿ ತುಂಬ ಚೆನ್ನಾಗಿದೆ.
ಹ್ಞೂ ಈಗ ನಮ್ಮ ಕೆಲಸ ನೋಡ್ಬಿಟ್ಟು ಯಾರು ಅಕ್ಕಪಕ್ಕದಲ್ಲಿ ಯಾರು ಬಂದು ಕೇಳಿದ್ರು?
ಕೇಳಿದ್ದಾರೆ ಕೇಳಿದ್ದಾರೆ ಒಂದು ಮೂರು ಜನ ಈಗಾಗಲೇ ನನ್ನ ಹತ್ರ ಎನ್ಕ್ವೈರಿಗೆ ಬಂದಿದ್ದಾರೆ, ನಮ್ಮ ಗ್ರಾಮದವರು ಮತ್ತು ಪಕ್ಕದವರು ನನ್ನ ಸ್ನೇಹಿತರುಗಳು ಹೇಳ್ತಾರೆ.
ಹ್ಞೂ
ಮತ್ತು ನಾವು ಡೀಲರ್ ಡೀಲರ್ ಆಗಿರೋದ್ರಿಂದ ತುಂಬ ಜನ ಅಲ್ಲಿ ನಾವು ಕಾಂಟ್ಯಾಕ್ಟ್ ಇರೋದ್ರಿಂದ ರೈತರು ಬರ್ತಾ ಇರ್ತಾರೆ.
ಹ್ಞೂ
ಅವರು ಕೂಡ ಒಂದು ಒಂದು ಒಬ್ಬರು ಕೇಳಿದ್ದಾರೆ, ಇನ್ನೊಂದಿಬ್ಬರು ಇಲ್ಲೇ ನಮ್ಮ ಗ್ರಾಮದಲ್ಲೇ ಕೇಳಿದ್ದಾರೆ.
ಹ್ಞೂ ಹ್ಞೂ
ಮತ್ತು ನಿಮ್ಮ ಅಡ್ರೆಸ್ ಕೂಡ ಅವರು ಕೊಟ್ಟಿದ್ದೀನಿ ನಾನು, ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಏನು ನಿಮ್ಮ ನೀಡ್ಸ್ ಇದೆ ಅದನ್ನು ಹೇಳಿ ಅವ್ರು ಮಾಡಿಕೊಡ್ತಾರೆ ಅಂತ ಹೇಳಿದ್ದೀನಿ ನಾನು ಅವರಿಗೆ.
ಹ್ಞೂ ಹ್ಞೂ ಈಗ ನಮ್ಮ ಲೇಬರ್ಸು ಯಾವ ಥರ ಕೆಲಸ ಮಾಡ್ತಾರೆ ಸರ್ ನೀವು?
ಇಲ್ಲ, ಪರವಾಗಿಲ್ಲ, ತೊಂದರೆ ಇಲ್ಲ, ಚೆನ್ನಾಗಿ ಮಾಡ್ತಾರೆ.
ಹಾಂ,
ಒಂದಷ್ಟು ಹಾರ್ಡ್ ವರ್ಕರ್ಸೇ, ಹಾರ್ಡ್ ವರ್ಕರ್ಸೇ ಮಾಡ್ತಾರೆ ಅವರು, ತೊಂದರೆ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಹೌದು ಸರ್. ಇನ್ನೇನಾರು ಸಮಸ್ಯೆ ಇದ್ದರೆ ನಮಗೆ ಹೇಳಿ ಸರ್, ಮಾಡಿಕೊಡೋಣ.
ಹಾಂ
ಏನಾರ ಕಲ್ಲು ಏನಾರು ಲೂಸ್ ಆಯಿತು, ತಂತಿ ಏನಾರು ಲೂಸ್ ಆಯಿತು ಅಂದರೆ ಅದನ್ನ ಇದು ಮಾಡಿಕೊಟ್ಟು
ಹಾಂ, ಅದು ಅದು ನೀವು ಅದನ್ನೇ ನಾನು ಹೇಳೋದು, ಎಷ್ಟು ವರ್ಷ ನೀವು ಗ್ಯಾರಂಟಿ ಕೊಡ್ತೀರಾ ಏನು ಎತ್ತ ಅದ್ರ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಕೊಡ್ಬೇಕು ನನಗೆ.
ಹತ್ತು ವರ್ಷಕ್ಕೆ ಫ್ರೀ ಸರ್ವಿಸ್ ಕೊಟ್ಟಿದ್ದೀವಿ ಸರ್. ಈಗ ತಿರ್ಗಾ ಇಪ್ಪತ್ತು ವರ್ಷದ ಗಂಟ ಗ್ಯಾರಂಟಿ ನಮ್ಮ ಕಡೆಯಿಂದ ಇರ್ತದೆ, ಟಾಟಾ ಕಂಪ್ನಿದು.
ಹಾಂ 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 ಹಾಂ
ಇನ್ನು ಲೂಸ್ ಆಗೋಯ್ತು, ತಿರ್ಗಾ ಕಂಬ ಏನಾರ ಆ ಕಡೆ ಈ ಕಡೆ ಬಾಗ್ತು ಅಂದರೆ ನಮ್ಮ ಗ್ಯಾರಂಟಿ ಇರ್ತದೆ.
ಹ್ಞೂ
ನೀವು ಟ್ಯಾಕ್ಟ್ರಲ್ಲಿ ಹೊಡೆದಾಕ್ಬಿಟ್ಟು ಅದು ಮಾಡಿ ಇದು ಮಾಡಿಬಿಟ್ಟಿದ್ರೆ ಅದನ್ನು ನಮ್ಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಇಲ್ಲ, ಅದು ನಾವು ಕೇಳಕ್ಕೆ ಬರಲ್ಲ ಬಿಡಿ.
ಗ್ಯಾರಂಟಿ ಕೊಟ್ಟರೆ ನೀವು ಹೊಡೆದಾಕ್ಬಿಟ್ಟು ನಮ್ಮನ್ನ ಕೇಳೋಕ್ಕಾಗಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ಹಾಂ,
ಅದರಿಂದ ನಮ್ಗೆ ಏನು ಇರ್ತದೆ ನಾವು ಅದನ್ನ ಹೇಳಿರ್ಬೇಕು.
ಹೌದು ಹ್ಞೂ ಇದ ಅದೇ ತಂತಿಗಳು ಏನಾದರೂ ಡೊಲ್ ಬಿದ್ದರೆ, ಆಮೇಲೆ ಕಂಬಗಳೇನಾದರೂ ಡೋಲ ಆಗಿದ್ದರೆ, ಆ ಥರದ್ದೇನಾದರೂ ಆಗಿದ್ದರೆ ಸಣ್ಣ ಪುಟ್ಟವಾದರೆ ನಾವು ಮಾಡ್ಕೊಳ್ತೀವಿ.
ನಾವೊಂದು ನಿಮಗೆ ಹೊಡೆದಾಕ್ಬಿಟ್ಟು ತಿರ್ಗಾ ಹ್ಞೂ ಡೋಲ್ ಬಿದ್ದರೆ, ಹಾಂ ಆ ಕಡೆ ಈ ಕಡೆ ಆದರೆ ಹ್ಞೂ
ಒಂದಷ್ಟು ಮೇಜರ್ ಆಗಿದ್ದಾಗ ನಿಮಗೆ ಹೇಳ್ಬೇಕು ನಾವು.
ನಮಗೆ ಹೇಳಬೇಕು. ನಾವು ನೀವು ಫೋನ್ ಮಾಡ್ದಟ್ಟಿಗೆ ಇಮಿಡಿಯೇಟ್ಲಿ ಬಂದು ನಮ್ಮ ವರ್ಕರ್ಸ್ನ ಕಳಿಸಿ ಅದನ್ನ ರೆಡಿ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ ಯಾರು ಸರಿ ಸರಿ ಸರ್, ಒಳ್ಳೆಯದು.
ಇನ್ನೇನಾರ ನಿಮಗೆ ತೊಂದರೆ?
ಇನ್ನೇನು ಇನ್ನೇನಿಲ್ಲ ಸರ್, ಇನ್ನೇನಿಲ್ಲ.
ಹ್ಞೂ
ನಮಗೇನಪ್ಪ ಅಂತ ಅಂದರೆ ಈ ಕಲ್ಲಿನಲ್ಲಿ ಮಾಡೋದು ನಮ್ಮ ಪರಿಸರ ಪ ಇದು ಇದಾಗಿರುತ್ತೆ ಅಂತ ಅಷ್ಟೇ.
ಹ್ಞೂ
ಇನ್ನೇನು ಸಿಮೆಂಟಲ್ಲೋ ಮಾಡೋದಕ್ಕಿಂತ ಕಲ್ಲಲ್ಲಿ ಮಾಡ್ಕೊಳ್ಳೋದು ನಮ್ಮ ನ್ಯಾಚುರಲ್ ಇದರಲ್ಲಿ ಸಿಗುವಂಥದ್ದು.
ಹೌದು ಸರ್, ಹೌದು.
ಹಾಗಾಗಿ ನಾನು ಕಲ್ಲನ್ನು ಪ್ರಿಫರ್ ಮಾಡಿದೆ ಅಷ್ಟೇ. ತುಂಬ ಚೆನ್ನಾಗಿದೆ,
ಈಗ ಸಿಮೆಂಟು ಹಾಕ್ಸ್ಬೋದು, ಅದು ಲೈಫ್ ಕೊಡೋಕ್ಕಾಗಲ್ಲ, ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಲೈಫ್ ಕೊಡೋಕ್ಕಾಗಲ್ಲ.
ಈ ಕಲ್ಲು ಅಂದರೆ ನಾವು ಎಷ್ಟು ವರ್ಷ ಗ್ಯಾರಂಟಿ ನಾವು ನೋಡ್ಕೊಂಡಷ್ಟು ದಿನ ಗ್ಯಾರಂಟಿ ಇರ್ತದೆ.
ಹೌದು ಹೌದು ಹೌದು, ಹ್ಞೂ ಇರುತ್ತೆ. ಈ ಸಿಮೆಂಟ್ ಕಂಬಗಳು ನೋಡಿದ್ದೀನಿ, ಅವೆಲ್ಲ ಕ್ಯೂರಿಂಗ್ ಆಗಿರಲ್ಲ, ಒಳಗಡೆ ತಂತಿ ಸಣ್ಣಾಗಿರುತ್ತೆ, ಏನೋ ಮಾಡಿರ್ತಾರೆ, ನಾವು ನೀಟಾಗಿ ಕ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ತಗೊಬರ್ಬೇಕಷ್ಟೆ.
ಹ್ಞೂ ಹೌದು ಸರ್. ಹ್ಞೂ ಹ್ಞೂ
ಸ್ವಲ್ಪ ಅದು ಸ್ವಲ್ಪ ಸ್ಟ್ರೆಂತ್ ಕಳ್ಕೊಂಡ್ಮೇಲೆ ಎಲ್ಲ ಕಳ್ಚ್ಕೊತಾ ಇರ್ತಾರೆ, ನೋಡಿದ್ದೀನಿ ನಾನು ಅದನ್ನು.
ಹ್ಞೂ ಈಗ ನಿಮ್ಮ ಕೆಲಸ ಒಪ್ಪಿಗೆ ಆಯಿತಾ ಸರ್? ಸಮಾಧಾನ ಆಯಿತಾ ನಿಮಗೆ?
ಹಾಂ, ತುಂಬ ಚ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ದೇಶದ ಬೆನ್ನೆಲುಬು ಅಂತಲೇ ರೈತರನ್ನ ಕರಿತೀವಿ. ಆ ರೈತರು ಒಂದು ವೇಳೆ ಏನಾದರೂ ಬೆಳೆಯನ್ನ ಬೆಳೆಯೋದನ್ನ ನಿಲ್ಲಿಸ್ಬಿಟ್ರೆ ಆಹಾರಕ್ಕೆ ದೊಡ್ಡ ಸವಾಲಾಗ್ಬಿಡುತ್ತೆ. ಇಂತಹ ರೈತರಿಗೆ, ರೈತರ ಜಮೀನುಗಳಿಗೆ ರಕ್ಷಣೆಯ ಒಂದಷ್ಟು ಕವಚವನ್ನು ಕಲ್ಪಿಸ್ತಾ ಇರುವಂಥದ್ದು ರಾಮನಗರ ಜಿಲ್ಲೆ ಚನ್ನಪಟ್ಟಣದವರಾಗಿರುವಂಥ ಪ್ರಕಾಶ್ ಅವರು, ಉದಯೋನ್ಮುಖ ಎಂಟರ್ಪ್ರೈಸಸ್ ಅಂತ ಹೇಳಿ ಅವರು ಈ ಒಂದು ರಕ್ಷಣಾ ಕೆಲಸವನ್ನ ಮಾಡ್ತಾ ಇದ್ದಾರೆ. ರೈತರ ಅಂದರೆ ರೈತರ ಜಮೀನುಗಳಿಗೆ ಒಂದು ರಕ್ಷಣೆಯ ಒಂದು ಜವಾಬ್ದಾರಿಯನ್ನು, ರಕ್ಷಣೆಯನ್ನು ಕಲ್ಪಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಸ್, ನಾನು ಇವತ್ತು ಇವರು ಒಂದು ಅಂದರೆ ಇಲ್ಲಿ ಲಕ್ಷ್ಮೀಪುರ, ಮಂಡ್ಯ ಜಿಲ್ಲೆ ಲಕ್ಷ್ಮೀಪುರದ ಒಂದು ಗ್ರಾಮದಲ್ಲಿ ಈಗಾಗಲೇ ಸುಮಾರು ಮೂರುವರೆ ಎಕರೆ ಒಂದು ಫ್ಲಾಟ್ಗೆ ಅಂದರೆ ಜಮೀನಿಗೆ ಒಂದು ರಕ್ಷಣೆಯ ಕವಚ ಅಂದರೆ ತಂತಿ ಬೇಲಿಯನ್ನು ನಿರ್ಮಾಣ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾಲ್ಕು ದಿನಗಳಾಗಿದೆ ಈಗಾಗಲೇ ಕೆಲಸ ಪ್ರಾರಂಭಿಸಿ, ಈಗಾಗಲೇ ಬಹುತೇಕ ಮುಕ್ತಾಯದ ಹಂತಕ್ಕೆ ಈ ಒಂದು ಕೆಲಸ ಬಂದಿದೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಜೊತೆ ಇದ್ದಾರೆ ಪ್ರಕಾಶ್ ಇವರೇ. ಈಗೆಲ್ಲ ಕೂಡ ಅಂದರೆ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಅವರ ಕೆಲಸಕ್ಕೆ ಮೆಚ್ಚಿ ಈ ಲಕ್ಷ್ಮೀಪುರದ ಜಗದೀಶ್ ಇದ್ರಲ್ಲ, ಇವತ್ತು ಕೆಲಸ ಇಲ್ಲಿ ಪ್ರಾರಂಭ ಮಾಡಿ ಅಂದರೆ ಕೆಲಸ ಮಾಡಿಕೊಡ್ತಾ ಇದ್ರಲ್ಲ, ಈ ಜಗದೀಶನವರು ನೇರವಾಗಿ ಅವ್ರನ್ನ ಸಂಪರ್ಕ ಮಾಡಿ, ಸರ್ ನಮ್ಗೆ ಈ ಥರದ ಒಂದು ರಕ್ಷಣೆ ಬೇಕು, ನಮ್ಮ ಜಮೀನಿಗೆ ಈ ಥರದ ಒಂದಷ್ಟು ಫೆನ್ಸಿಂಗ್ ಮಾಡಿಕೊಡಿ ಅಂತ ಕೇಳಿದ ಸಂದರ್ಭದಲ್ಲಿ ನೇರವಾಗಿ ಈ ಜಮೀನಿಗೆ ಅವ್ರು ಬರ್ತಾರೆ. ಅಲ್ಲಿ ಬಂದು ನೇರವಾಗಿ ತೋಟಗಳನ್ನ ನೋಡ್ತಾರೆ. ತೋಟ ನೋಡಿ ಎಷ್ಟಾಗುತ್ತೆ ಏನು ಅಂತೇಳಿ ಅಲ್ಲೇ ಆನ್ the spot ಮಾಹಿತಿ ಕೊಡ್ತಾರೆ. ಇಷ್ಟು ನಿಮಗೆ ಇಷ್ಟಿಷ್ಟು ಬೇಕಾಗುತ್ತೆ, ಇಂಥ ಫೆನ್ಸಿಂಗ್ ಹಾಕೊಂಡ್ರೆ ಸೂಕ್ತ ನಿಮಗೆ, ಈ ಕಂಬಗಳನ್ನ ಹಾಕೊಂಡ್ರೆ ಸೂಕ್ತ ಅಂತೇಳಿ ಅವರೇ ನೇರವಾಗಿ ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಆ ಒಂದು ಅವರ ವರ್ಕರ್ಸು ಕೂಡ ತುಂಬ ಉತ್ತಮವಾದಂಥ ಸ್ಪಂದನೆ ಕೊಡ್ತಾರೆ. ನಿಮ್ಗೆ ಎಷ್ಟು ದಿನ ಕೆಲಸ ಬೇಕೋ ಅಷ್ಟು ದಿನಕ್ಕೆ ಅವರು ಕೆಲಸವನ್ನು ಮುಗಿಸ್ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಈಗ ಅವರು ಒಂದು ನೀವು ನೋಡ್ತಾ ಇದ್ರೆ ಲಕ್ಷ್ಮೀಪುರ ಗ್ರಾಮದಲ್ಲಿ ನಾನಿರುವಂಥದ್ದು, ನೀವು ಬಂಡೆಗಳು ನೋಡ್ತಾ ಇದ್ರೆ ಅಂದರೆ ಆ ಕಂಬಗಳಿದೆಯಲ್ಲ, ನೀವು ನೋಡಿ ಯಾವ ರೀತಿಯಾಗಿ ಒಂದೇ ಯೂನಿಫಾರ್ಮಲ್ಲಿದೆ ಆ ಒಂದು ಕಂಬಗಳು. ಅಂದರೆ ಯಾರು ಕೂಡ ನೋಡಿದ್ರೆ ಒಂದು ಎಷ್ಟು ಚೆನ್ನಾಗಿದೆ ಈ ಒಂದು ಕಂಬಗಳು ನೀವು ನೋಡಿ, ಯಾಕೆ ಹಸಿ ಕಂಬಗಳನ್ನ ಬಳಸ್ತಾರೆ ಅಂದರೆ ಅವು ಚಳಿಗಾಗಲಿ ಗಾಳಿಗಾಗಲಿ ಮಳೆಗಾಗಲಿ ಯಾವುದಕ್ಕೂ ಕೂಡ ಜಗ್ಗಲ್ಲ, ಮತ್ತು ಯಾವುದೇ ಡ್ಯಾಮೇಜ್ ಆಗಲ್ಲ. ಆದರೆ ನೀವು ಸುಟ್ಟಿರೋ ಕಂಬಗಳನ್ನ ಅಥವಾ ಈ ಒಂದು ಸಿಮೆಂಟ್ ಕಂಬಗಳನ್ನ ಬಳಸೋ ಸಂದರ್ಭದಲ್ಲಿ ಅವಕ್ಕೆ ಬಾಳಿಕೆ ಕಡಿಮೆ. ಈ ದೃಷ್ಟಿಯಲ್ಲಿ ಅವರು ಈ ಒಂದು ರೈತರಿಗೆ ಬಾಳಿಕೆಯನ್ನು ಜಾಸ್ತಿ ಕೊಡಬೇಕು ಮತ್ತು ಆ ರಕ್ಷಣಾ ಕವಚ ಜಾಸ್ತಿ ದಿನ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಹಸಿ ಕಲ್ಲನ್ನ ಬಳಸ್ತಾರೆ. ಇವರು ಕೋಲಾರ ಆ ಭಾಗದಿಂದ ತರಿಸ್ತಾರೆ. ಅಲ್ಲಿ ಯಾಕೆ ಸ್ಥಳೀಯವಾಗೂ ಕೂಡ ಈ ಕಲ್ಲು ಸಿಗುತ್ತೆ, ಆದರೆ ಸ್ಥಳೀಯದಿಂದ ಯಾಕೆ ತರಿಸಲ್ಲ ಅಂದರೆ ಒಂದು ಯೂನಿಫಾರ್ಮ್ ಕಡಿಮೆ, ಅಂದರೆ ಒಂದು ಒಂದು ಸುಂದರವಾಗಿ ಕಾಣುವಂಥದ್ದು, ನೇರವಾಗಿರುವಂಥದ್ದು ಕಲ್ಲುಗಳು, ಆ ಥರದೊಂದಷ್ಟು ಕಡಿಮೆ ಅನ್ನೋ ಕಾರಣಕ್ಕೋಸ್ಕರ ಅವರು ಕೋಲಾರ ಆ ಭಾಗಗಳಿಂದ ತರಿಸುವಂಥದ್ದು. ಅಲ್ಲಿ ಯೂನಿಫಾರ್ಮಿಟಿ ಚೆನ್ನಾಗಿರುತ್ತೆ, ಆ ಒಂದು ನೋಡಿದ್ರು ಕೂಡ ಚೆನ್ನಾಗಿದೆ ಇವ್ರ ವರ್ಕು ಅನ್ನೋ ಅನ್ನೋ ಕಾರಣಕ್ಕೋಸ್ಕರ ಆ ಭಾಗದಿಂದ ತರಿಸ್ತಾರೆ. ಇನ್ನು ಅವ್ರು ಬಳಸುವಂಥ ಈ ಒಂದು ಮುಳುತಂತಿ ಇದೆಯಲ್ಲ, ರಕ್ಷಣೆಗೋಸ್ಕರ ಬಳಸುವಂಥದ್ದು, ಇದು ಕೂಡ ನೋಡಿ, ಇದು ಇಂಡಿಯಾದ Tata company number one brand. ಯಾಕೆ ಅವರು ಇದನ್ನೇ ಬಳಸ್ತಾರೆ ಅಂತ ನಾನು ಹೇಳ್ತೀನಿ ಅಂದರೆ, ತಮ್ಮ ಇಂಡಿಯಾದ ಬ್ರ್ಯಾಂಡ್ಗಳಿಗೆ ಆದ್ಯತೆಯನ್ನು ಕೊಡಬೇಕು. ಯಾವುದೋ ಬೇರೆ ಬೇರೆ ದೇಶದ ಒಂದಷ್ಟು ಬ್ರ್ಯಾಂಡ್ಗಳಿಗೆ ಆದ್ಯತೆ ಕೊಟ್ಟರೆ ಆದಾಯ ಎಲ್ಲ ಕೂಡ ಅವ್ರ ದೇಶಕ್ಕೆ ಕೊಟ್ಟಂಗೆ, ನಮ್ಮ ದೇಶಕ್ಕೆ ನಾವು ಕೊಡುವಂಥ ಕೊಡುಗೆ ಏನು? ಈ ದೃಷ್ಟಿ ಅವ್ರಿಗಿರುವಂಥ ಮನೋಭಾವನೆ ಇದೆಯಲ್ಲ, ಒಂದು ರೈತರಿಗೆ ಕೊಡ್ತಾ ಇರುವಂಥ ಸೇವೆ, ಅದರಲ್ಲಿ ನಮ್ಮ ದೇಶವನ್ನು ದೇಶಕ್ಕೆ ಆದಾಯನ ತರುವಂಥ ಹಿತದೃಷ್ಟಿ ಎಲ್ಲವನ್ನ ಕೂಡ ಒಂದು ಮನದಟ್ಟಿಟ್ಕೊಂಡು ಅವರು ಈ ಒಂದು ಸೇವೆಯಲ್ಲಿ ನಿರತರಾಗಿದ್ದಾರೆ. ಆ ಆ ಒಂದು ಸೇವೆಗೆ ನೋಡಿ, ನೀವು ಇಂಡಿಯಾದ ಈ ಒಂದು ಬ್ರ್ಯಾಂಡ್ ಇದೆಯಲ್ಲ, ಇಲ್ಲೊಂದು ಕೋಡ್ ಇದೆ, ಅವರು ಸ್ಕ್ಯಾನರ್ ಇದೆ. ಆ ಸ್ಕ್ಯಾನ್ ಮಾಡಿದ್ರೆ ಇದು ತಂತಿ ಯಾವುದು, ಯಾವ ದೇಶದ್ದು, ಮತ್ತು ಇದು ಕ್ವಾಲಿಟಿ ಎಷ್ಟು, ಗುಣಮಟ್ಟ ಎಷ್ಟು, ಮತ್ತು ಬೆಲೆ ಎಷ್ಟು, ಎಲ್ಲವನ್ನ ಕೂಡ ನಿಖರವಾಗಿ ತಿಳಿಸ್ಬಿಡುತ್ತೆ. ಹೀಗಾಗಿ ಅವ್ರು ನೇರವಾಗಿ ಎಳಿಸಿದ ಸಂದರ್ಭದಲ್ಲಿ ಎಲ್ಲವೂ ಕೂಡ ರೈತರ ಕಣ್ಮುಂದೆನೇ ಅವ್ರಿಗೆ ತೋರಿಸಿ, ರೈತರಿಗೆ ಆ ಗುಣಮಟ್ಟ ಇರ್ಬೋದು ಅದನ್ನೆಲ್ಲವನ್ನೂ ಕೂಡ ರೈತರ ಮುಂದೆನೇ ತೋರಿಸಿ ಅದಾದಮೇಲೆ ಅವ್ರ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಹೀಗಾಗಿ ಅವರ ಒಂದು ಕೆಲಸಕ್ಕೆ, ಅವರ ಒಂದು ಈ ಒಂದು ಫೆನ್ಸಿಂಗ್ ಕೆಲಸಕ್ಕೆ ಈಗಾಗಲೇ ಬಹುತೇಕ ರಾಜ್ಯದ ಎಲ್ಲ ರೈತರು ಕೂಡ, ಅಂದರೆ ಎಲ್ಲ ಅಂದರೆ ಅವ್ರು ಎಲ್ಲೆಲ್ಲಿ ಕೆಲಸ ಮಾಡಿದ್ರೆ ಅಲ್ಲೆಲ್ಲ ರೈತರು ಕೂಡ ಒಂದು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಅಂತಲೇ ಈಗ ಆ ಪ್ರಕಾಶ್ ಅವರು ಗುರುತಿಸ್ಕೊಂಡಿದ್ದಾರೆ.